ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷ ಯುವ ಮೋರ್ಚಾಕ್ಕೆ. ಇಂದು ಭಾರತೀಯ ಜನತಾ ಪಕ್ಷ ಯುವ ಮೋರ್ಚಾ ಕರ್ನಾಟಕದಾದ್ಯಂತ ಜಿಲ್ಲಾ ಕೇಂದ್ರಗಳಲ್ಲಿ ಯುವ ಮೋರ್ಚಾ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಇಂದು ಈ ಪ್ರತಿಭಟನೆಗೆ ಆಗಮಿಸಿರುವ ಕೇಂದ್ರದ ಮಾಜಿ ಸಚಿವರು ಭಗವಂತ ಖೂಬಾನವರೇ, ನಗರ ಅಧ್ಯಕ್ಷರು ಶಶಿಧರ್ ಹೊಸಳ್ಳಿ ಅವರೇ, ದೀಪಕ್ ಗಾಜಿ ಅವರೇ, ಗುರುರಾಜ್ ಜಾಂತಿಕರ್ ಅವರೇ, ನಗರ ಮಂಡಲದ ಎಲ್ಲ ಪದಾಧಿಕಾರಿಗಳೇ, ಯುವ ಮೋರ್ಚಾ ಜಿಲ್ಲಾ ಮತ್ತು ಮಂಡಲ ಪದಾಧಿಕಾರಿಗಳೇ, ಏನು ಮೊನ್ನೆ ವಿಧಾನಸೌಧದಲ್ಲಿ ನಡೆದಂತ ಕಾಂಗ್ರೆಸ್ಸಿನ 136, 38 ಶಾಸಕರು ಇದ್ದಾರೆ. ಇವತ್ತು ಜನ ಅವರಿಗೆ ಆಯ್ಕೆ ಮಾಡಿ ಕಳಿಸಿದೆ, ಇಡೀ ಕರ್ನಾಟಕ ರಾಜ್ಯವನ್ನು ಒಳ್ಳೇದು ಮಾಡ್ರಿ ಅಂತ. ಆದ್ರೆ ನೀವೇನ್ ಮಾಡ್ತಾ ಇದ್ದೀರಿ? ಇಡೀ ಕರ್ನಾಟಕ ರಾಜ್ಯ ದಿನ ಒಂದೊಂದು ಜಿಲ್ಲೆ ಒಂದೊಂದು ಶಾಸಕ ಗುಂಡಾಗರ್ದಿ ಮಾಡ್ತಾ ಇದ್ದಾರೆ. ಇವತ್ತು ರಾಜ್ಯದಲ್ಲಿ ಬೇರೆ ಬೇರೆ ಜಿಲ್ಲೆಯಲ್ಲಿ ಮಾಡ್ತಾ ಇದ್ರು. ಮೊನ್ನೆ ಸಂವಿಧಾನಿಕತ ಹುದ್ದೆಯಲ್ಲಿರುವ ಘನವಂತ ರಾಜ್ಯಪಾಲರ ಮೇಲೆ ಇವತ್ತು ಆ BK Hariprasad ಮತ್ತು ಶರತ್ ಬಚ್ಚೇಗೌಡ ಬಹಳಷ್ಟು ಶಾಸಕರು ರಾಜ್ಯಪಾಲರ ಮೇಲೆ ಮುಗಿಬಿದ್ದು ಅವರ ಮೇಲೆ ಒಂದು ದಬ್ಬಾಳಿಕೆ ಮಾಡ್ಬೇಕಂತ ಪ್ರಯತ್ನ ಮಾಡ್ತಾರೆ. ನಾಚಿಕೆ ಆಗ್ಬೇಕು ಘನವಂತ ರಾಜ್ಯಪಾಲರ ಮೇಲೆ ಯಾವ ರೀತಿ ಅವರ ಗೌರವ ಕೊಡುವಂತ ಸೌಜನ್ಯ ನಿಮ್ಮ ಹತ್ರ ಇಲ್ಲ. ಇಡೀ ರಾಜ್ಯದಲ್ಲಿ ತಾವು ಮಾಡ್ತಾ ಇರೋದು ಒಂದೇ ಗುಂಡಾಗಿರಿ, ಅದು ಬಿಟ್ಟು ಎರಡನೇದು ಭ್ರಷ್ಟಾಚಾರ. ರಾಜ್ಯದಲ್ಲಿ ತಾವು ನಿಮ್ದೇನ್ ಸಾಧನೆ ಇಲ್ಲ. 3 ವರ್ಷ ಆಯ್ತು ಇಲ್ಲಿವರೆಗೆ ರಾಜ್ಯದಲ್ಲಿ ಗುಂಡಾಗಿರಿ ಬಿಟ್ಟು ನಿಮ್ಮ ಸಾಧನೆ ಬೇರೆ ಏನೂ ಇಲ್ಲ, ಜೀರೋ ಇದೆ. ಮುಂದಿನ ದಿನಮಾನಗಳಲ್ಲಿ ಭಾರತೀಯ ಜನತಾ ಪಕ್ಷ ಯುವ ಮೋರ್ಚಾ ವತಿಯಿಂದ ಎಲ್ಲೆಲ್ಲಿ ತಾವು ಜಿಲ್ಲೆಯಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ತಾವು ಕಾರ್ಯಕ್ರಮ ಮಾಡ್ತೀರಿ, ಯುವ ಮೋರ್ಚಾ ವತಿಯಿಂದ ಅವ್ರಿಗೆ ತಡೆ ಹಿಡುವಂತ ನಾವು ಕೆಲಸ ಮಾಡ್ತೀವಿ. ಯಾಕಂದ್ರೆ ತಾವು ರಾಜ್ಯದಲ್ಲಿ ತಾವು ಮಾಡ್ತಾ ಇರೋದೇನು ಗುಂಡಾಗಿರಿ, ಗುಂಡಾಗಿರಿ ಬಿಟ್ಟು ಅದಕ್ಕೆ ಬಿಟ್ಟು ಏನು ಮಾಡ್ತಾ ಇಲ್ಲ. ಮುಂದಿನ ದಿನಮಾನಗಳಲ್ಲಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಮಂತ್ರಿಗಳು ಎಲ್ಲಿ ಸರ್ಕಾರದ ಕಾರ್ಯಕ್ರಮ ಮಾಡ್ತೀರಿ, ಸರ್ಕಾರ ಕಾರ್ಯಕ್ರಮ ತಾವು ಮಾಡತ್ತ ಲಾಯಕ್ಕಿಲ್ಲ. ಯುವ ಮೋರ್ಚಾ ಅದಕ್ಕೆ ತಡೆ ಹಿಡುವಂತ ಕೆಲಸ ಮಾಡ್ತೀವಿ. ಇಡೀ ರಾಜ್ಯ ಅಂತ ಹೋರಾಟ ನಡೀತೀವಿ, ಎಚ್ಚರಿಕೆ ನೀಡ್ತೀವಿ ಒಂದು ಮಾಧ್ಯಮ ಮುಖಾಂತರ. ತಿದ್ಕೊಳ್ರಿ, ತಿದ್ಕೊಂಡು ಕೆಲಸ ಮಾಡ್ರಿ. ಇಲ್ಲ ಅಂತ ಮುಂದಿನ ದಿನಗಳಲ್ಲಿ ಯುವ ಮೋರ್ಚಾ ವತಿಯಿಂದ ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಸರ್ಕಾರ ಯಾವುದೇ ಕಾರ್ಯಕ್ರಮ ನಿಮಗೆ ನಾವು ಮಾಡ್ಲಕ್ ಬಿಡಲ್ಲ. ಯುವ ಮೋರ್ಚಾ ಅದು ತಡೆ ಹಿಡುವಂತ ಕೆಲಸ ಈ ವೇದಿಕೆ ಮುಖಾಂತರ ಘಂಟಾಘೋಷವಾಗಿ ಹೇಳ್ತೀವಿ. ಧನ್ಯವಾದಗಳು. ಧನ್ಯವಾದಗಳು.